Vajragiri rahasya.
June 7, 1985. ಮೌನವಾಗಿ ಮುದುಡಿಕೊಂಡು ಮಲಗಿದಂತಿದ್ದ ಹರಿಪುರ ರೈಲ್ವೆ ಸ್ಟೇಷನ್ ದಕ್ಷಿಣ ಭಾರತದಿಂದ ಬಂದ ರೈಲುಗಾಡಿಯನ್ನು ಸ್ವಾಗತಿಸಲು ಮತ್ತೆ ಸೆಟೆದು ಕುಳಿತಿತ್ತು. ಕೆಂಪು ಶರ್ಟಿನ ಕೂಲಿಗಳು ನಾಮುಂದು ತಾಮುಂದು ಎಂದು ಇಳಿಯುವ ಬಾಯಿಗಳನ್ನು ಎದುರುಗೊಳ್ಳಲು ಪೈಪೋಟಿ ನಡೆಸುತ್ತಿದ್ದರು. ಆದರೆ ಆ ಟ್ರೇನು ಅಷ್ಟೊಂದು ಜನರ ಉದರ ಪೋಷಣೆ ಮಾಡುವಷ್ಟು ಜನರಿಂದ ತುಂಬಿರಲಿಲ್ಲ. ಬರೇ ಐದಾರು ಮಂದಿ ಕೂತಿದ್ದ ಬೋಗಿಯಿಂದ ಅವನು ಇಳಿದ. ಕಟ್ಟುಮಸ್ತಾದ ಯುವಕ, ಹೆಸರು ಶ್ಯಾಮ್ ಸುಂದರ್, ಕರ್ನಾಟಕದವನು. ಕೆಂಪು T shirt, bell bottom pant, ಆ ಪ್ಯಾಂಟಿನಲ್ಲಿ ಕಳೆದು ಹೋದಂತೆ ಕಾಣುತ್ತಿದ್ದ ಬಿಳಿ ಬೂಟು, ಕುತ್ತಿಗೆಗೊಂದು ಮಫ್ಲರ್, ಹಣೆಯಲ್ಲಿ ರಕ್ತಚಂದನದ ತಿಲಕ, ಕಣ್ಣಿಗೊಂದು ಕೂಲಿಂಗ್ ಗ್ಲಾಸ್. ಕೂಲಿಗಳು ಸಹಜವಾಗಿ ಅವನಿಗಾಗಿ ಮುಗಿಬಿದ್ದರು. ಅವನ ಆ ದೊಡ್ಡ ಕಬ್ಬಿಣದ ಟ್ರಂಕ್ನಲ್ಲಿ ಏನಿದೆ ಎಂದು ಅವರಿಗೇನು ಗೊತ್ತು? ಒಬ್ಬ ಚಿಕ್ಕ ವಯಸ್ಸಿನ ತರುಣ ಅದನ್ನೆತ್ತಿ ತಲೆ ಮೇಲೆ ಇಟ್ಟುಕೊಂಡು ಮುಂದೆ ನಡೆದೇ ಬಿಟ್ಟ. ಬೋಲಿಯೇ ಭಯ್ಯಾ, ಕಹಾ ಜಾನಾ ಹೇ ಆಪ್ಕೋ? ಟ್ಯಾಕ್ಸಿ ಸ್ಟ್ಯಾಂಡ್ ತಕ್ ಛೋಡೋನಾ ಎಂದ ವಿಧೇಯನಾಗಿ ಆ ಕೂಲಿ. ಒಂದು ಕ್ಷಣ ಮೌನವಾಗಿ ಯೋಚಿಸಿದ ಶ್ಯಾಮ್ ಸುಂದರ್, ಆ ಜಾವ್, ಬಾಹರ್ ಜಾಯೆಂಗೆ ಎಂದಷ್ಟೇ ಚುಟುಕಾಗಿ ಹೇಳಿದ. ಶ್ಯಾಮ್ ಯಾವುದೋ ಯೋಚನೆಯಲ್ಲಿದ್ದ. ಏನೇನೋ ಲೆಕ್ಕಾಚಾರಗಳು ಅವನ ಮನಸ್ಸಿನಲ್ಲಿ ಓಡಾಡುತ್ತಿದ್ದವು. ಸೂಕ್ಷ್ಮಮತಿಯಾದ ಆ ಕೂಲಿ, ಕ್ಯಾ ಬಾತ್ ಹೇ ಭಯ್ಯಾ ಎಂದು ಕೇಳಿದ್ದು ಅವನಿಗೆ ಹಿಡಿಸಲಿಲ್ಲ. ಪುರಾನಿಗಲ್ಲಿಗೆ ಹೋಗಬೇಕು, ಟ್ಯಾಕ್ಸಿ ಸಿಕ್ಕುತ್ತಾ ಎಂದು ಕೇಳಿದ ಶ್ಯಾಮ್. ಸರಿ, ರಾತ್ರಿ 12 ಗಂಟೆ ಆಯಿತು, ಆ ಕಡೆ ಹೋಗಲು ಈಗ ಯಾರೂ ಒಪ್ಪೋದಿಲ್ಲ ಎಂದ ಕೂಲಿ. ಅವನ ಮುಖದಲ್ಲೂ ಸ್ವಲ್ಪ ಭಯವಿತ್ತು. ಪಕ್ಕದಲ್ಲಿ ಒಳ್ಳೆ ಲಾಡ್ಜು ಯಾವುದಿದೆ ಎಂದು ಶ್ಯಾಮ್ ಕೇಳಿದಾಗ ಹೋಟೆಲ್ ಸೆವೆನ್ ಹಿಲ್ಸ್ ಕಡೆಗೆ ನಡೆದ ಕೂಲಿ. ಅದು ಅಲ್ಲಿಂದ ಬರೀ 200 ಮೀಟರ್ ದೂರದಲ್ಲಿತ್ತು. ಕಿಶೋರ್ ಶರ್ಮಾ ಚಂಡೀಗಢ ಎಂಬ ಹೆಸರಲ್ಲಿ ರೂಮ್ ತೆಗೆದುಕೊಂಡ ಶ್ಯಾಮ್. ಆಧಾರ್ ಇಲ್ಲದಿದ್ದ ಕಾಲವದು. ಗುರುತು ಯಾರಿಗೂ ಪತ್ತೆ ಆಗುತ್ತಿರಲಿಲ್ಲ. ಲಗೇಜ್ ರೂಮಿನಲ್ಲಿ ಹಾಕಿ ಹೋಟೆಲ್ ರಿಸೆಪ್ಷನ್ನಲ್ಲಿ ಫೋನ್ ಇದ್ದರೂ ಅದು ಬೇಡವೆಂದು STD ಬೂತ್ಗೆ ಬಂದು ಕೈಯಲ್ಲಿದ್ದ ಡೈರಿಯಿಂದ ಒಂದು ಲೋಕಲ್ ಕಾಲ್ ಹಚ್ಚಿದ ಶ್ಯಾಮ್. ನಾನು ಸಿದ್ಧನಾಗಿ ಬಂದಿದ್ದೇನೆ. ನಿನ್ನ ಮನೆಗೆ ಬರಲಿಕ್ಕಾಗಲಿಲ್ಲ ಇವತ್ತು. ನಿಮ್ಮಂಥವ್ರಿರೋ ಜಾಗಕ್ಕೆ ಬರಲು ಜನ ಹೆದರಿಕೊಳ್ತಾರಲ್ವಾ? ಇವತ್ತು ನಾನಿಲ್ಲೇ ಇರ್ತೀನಿ, ನಾಳೆ ಬೆಳಿಗ್ಗೆ ಟ್ಯಾಕ್ಸಿ ಕಳಿಸು ಎಂದನು ಶ್ಯಾಮ್. ಆ ಕಡೆಯಿಂದ ಬಂದ ಧ್ವನಿ ಹೂಗುಟ್ಟಿದ ಮೇಲೆ ಫೋನ್ ಇಟ್ಟು ಹೊರಬಂದ. ಊರಿಂದ ತಂದ ಗಣೇಶ್ ಬೀಡಿ ಹಚ್ಚಿ ದಿಗಂತದತ್ತ ಹೊಗೆ ಬಿಡುತ್ತಾ ನಿಂತ.
ಸ್ಟ್ರೀಟ್ ಲೈಟ್ನಲ್ಲಿ ಚಿಕ್ಕ ಚಿಕ್ಕ ಹತ್ತಿ ತುಂಡಿನಂತೆ ಹಿಮ ಸಣ್ಣಗೆ ಬೀಳುತ್ತಾ ಭೂಮಿಯನ್ನು ಮುತ್ತಿಕ್ಕುತ್ತಿತ್ತು. ಕೊರೆವ ಚಳಿ ಎಲುಬಿಗೆ ತೂತು ಬೀಳುವ ಮಟ್ಟಕ್ಕಿತ್ತು. ಪಕ್ಕದಲ್ಲೇ ಇದ್ದ ಬಾರಿಗೆ ನುಗ್ಗಿದ ಶ್ಯಾಮ್. ಅವನ ಅದೃಷ್ಟಕ್ಕೆ ಥೇಟ್ 60ರ ದಶಕದ ಹೆಲಂನಂಥ ಕ್ಯಾಬ್ರೆ ಡ್ಯಾನ್ಸರ್ ಒಬ್ಬಳು ಪಿಯಾ ತೂ ಅಬ್ ತೋ ಆಜಾ ಪದ್ಯಕ್ಕೆ ಮೈ ಕುಣಿಸುತ್ತಿದ್ದಳು. 3-4 ಪೆಗ್ ಓಲ್ಡ್ ಮಾಂಕ್ ರಮ್ ಕುಡಿದ ಮೇಲೆ ಮೈ ಬಿಸಿ ಏರಿತ್ತು. ಅವನಿಗೆ ನಾಳೆ ಮಾಡಲು ಇದ್ದ ಕೆಲಸಕ್ಕೆ ಎಷ್ಟು ಧೈರ್ಯವಿದ್ದರೂ ಸಾಲಲ್ಲ. ಗೆದ್ದರೆ ಚಕ್ರವರ್ತಿ, ಬಿದ್ದರೆ ಗುರುತಿಲ್ಲದ ಹೆಣ ಶ್ಯಾಮ್ಗೆ ಅನ್ನಿಸಿತು. ಇನ್ನೊಂದು ಪೆಗ್ ವಿಸ್ಕಿ ಆರ್ಡರ್ ಮಾಡಿ ಕುಣಿಯುತ್ತಿದ್ದ ನರ್ತಕಿಯನ್ನು ತಿನ್ನುವ ಹಾಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದ ಅವನು. ಆದರೆ ಅವಳಿಗೆ ಅವನೊಬ್ಬನೇ ಅಲ್ಲ, ಅವನಂಥ ಎಲ್ಲರನ್ನೂ ಆಕರ್ಷಿಸುವ ಜರೂರತ್ತಿತ್ತು. ತನ್ನೂರಾಗಿದ್ರೆ ನೋಡಿಯೂ ನೋಡದವಳ ಜಡೆಗೆ ಕೈ ಹಾಕಿ ಎಳೆದಾಡಿ ಕೇಳುತ್ತಿದ್ದೆ ಅನ್ನಿಸಿತು. ಇಂಥವಳನ್ನ ಎಷ್ಟು ನೋಡಿಲ್ಲ ನಾನು ಅವನಿಗನ್ನಿಸಿತು. ಜಗಮಗಿಸುವ ಮಂದದೀಪಗಳು ಒಮ್ಮೆ ಅವಳ ಮೇಲೆ ಬಿದ್ದರೆ ಒಮ್ಮೆ ಕುಳಿತವರ ಮೇಲೆ ಬೀಳುತ್ತಿತ್ತು. ತಡರಾತ್ರಿಯವರೆಗೂ ಅಲ್ಲೇ ಇದ್ದು ಬೆಳಗಿನ ಜಾವ ರೂಮಿನಲ್ಲಿ ಬಿದ್ದುಕೊಂಡವನಿಗೆ ಬೆಳ್ಳಂಬೆಳಿಗ್ಗೆ ರಿಸೆಪ್ಷನ್ನಲ್ಲಿ ಫೋನಿತ್ತು. 9 ಗಂಟೆಗೆ ಫೋನ್ ಸೂಚನೆ ಪ್ರಕಾರ ಅವನು ತಯಾರಾಗಿದ್ದನು. ಹೋಟೆಲ್ ಹೊರಗೆ ಜೈ ಕಿಶನ್ ಬಕ್ಷಿಯ ಬಿಳಿ ಫಿಯೆಟ್ ಪದ್ಮಿನಿ ನಿಂತಿತ್ತು. ಕಪ್ಪು ನಿಲುವಂಗಿ, ತಲೆಗೆ ಕಪ್ಪು ಪಟ್ಟಿ ಕಟ್ಟಿದ್ದ ಬಕ್ಷಿ ಸ್ವತಃ ಒಬ್ಬ ವಾಮಮಾರ್ಗಿ ಮಾಂತ್ರಿಕ. ದಕ್ಷಿಣ ಭಾರತದ ನಿಧಿಶೋಧಕ ವಿದ್ಯೆ ಬಲ್ಲ ಶ್ಯಾಮನ್ನು ಅವನು ಕರೆಸಿಕೊಂಡಿದ್ದ. ಶ್ಯಾಮ್ ಜ್ಯೋತಿಷಿ ಪರಿವಾರದವನಾದರೂ ಅದನ್ನು ಮುಂದುವರಿಸದೆ ಕೆಲವು ಕೃತ್ರಿಮ ವಿದ್ಯೆಗಳನ್ನು ಕೇರಳಕ್ಕೆ ಹೋಗಿ ಕಲಿತುಕೊಂಡಿದ್ದನು. ಸಣ್ಣ ಪುಟ್ಟ ಕೆಲಸಗಳನ್ನೂ ಮಾಡಿಕೊಂಡಿದ್ದನು. ಹಣ ಸಿಕ್ಕಿದರೆ ಯಾವ ಕೆಲಸಕ್ಕೂ ಸೈ, ಯಾರನ್ನು ಮುಗಿಸಲಿಕ್ಕೂ ಸೈ, ಯಾವ ವಿದ್ಯೆ ಕಲಿತರೂ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಲೇಬೇಕು ಎನ್ನುವ ಚಾಳಿ. ವಶೀಕರಣ ಕಲಿತ ಮೇಲೆ ಹಲವು ಹುಡುಗಿಯರ ಜೊತೆ ಆಟ ಆಡಿದ್ದನು. ಪೊಲೀಸ್ ಕೇಸ್ ಕೂಡ ಇತ್ತು. ಆಮೇಲೆ ಕೆಲಕಾಲ ಕೇರಳದಲ್ಲಿ ತಲೆಮರೆಸಿಕೊಂಡಿದ್ದಾಗ ಒಬ್ಬ ಕೂಡೋತ್ರಂ ವಿದ್ಯೆಗಳು ಗೊತ್ತಿರುವ ಪೊದುವಾಳರಿಂದ ನಿಧಿಶೋಧ ವಿದ್ಯೆ ಕಲಿತದ್ದೇ ತಡ, ಎರಡು ಕೊಂಬು ಬಂದು ಬಿಟ್ಟಿತ್ತು. ಬೇರೆ ಬೇರೆ ಪತ್ರಿಕೆಗಳಲ್ಲಿ ಅಡ್ರೆಸ್ ಸಹಿತ ಜಾಹೀರಾತು ಕೊಟ್ಟು ಬಿಟ್ಟಿದ್ದ. ಉತ್ತರ ಭಾರತದವರೆಗೂ ಈ ಮಾಹಿತಿ ಹೇಗೋ ತಲುಪಿ ಜೈ ಕಿಶನ್ ಬಕ್ಷಿ ಎಂಬ ಗ್ರಾಹಕ ಸಿಕ್ಕಿದ್ದ. ಶ್ಯಾಮ್ ಹರಿಪುರಕ್ಕೆ ರೈಲು ಹತ್ತಿದ್ದ. ಹಲವಾರು ನಿಧಿ ತೆಗೆಸಿಕೊಟ್ಟಿದ್ದೇನೆ ಎಂದು ಬಡಾಯಿ ಬಿಟ್ಟಿದ್ದ ಶ್ಯಾಮ್. ಶ್ಯಾಮನ್ನು ಕಾಣುತ್ತಲೇ ಜೈ ಕಿಶನ್ ಬಕ್ಷಿಯ ಕಣ್ಣುಗಳು ಅವನನ್ನೊಮ್ಮೆ ಅಳೆದವು. ಮಾಂತ್ರಿಕನ ಕಳೆಯಿಲ್ಲ. ನೋಡಲು ಮಾಂತ್ರಿಕರ ಪೋಷಾಕು ಮತ್ತು ಹಾವಭಾವ ಇರುವವರಿಗೆ ಕೆಲವೊಮ್ಮೆ ಏನೇನೂ ಗೊತ್ತಿರುವುದಿಲ್ಲ ಎಂಬುದು ಸಹ ಅವನಿಗೆ ಗೊತ್ತಿತ್ತು. ಕುಶಲೋಪರಿ ಮಾತನಾಡಿ 1 ಗಂಟೆ ಪ್ರಯಾಣದ ಬಳಿಕ ಪುರಾನಿ ಗಲಿ ತಲುಪಿದರು.
ಅದೊಂದು ಊರ ಹೊರಗಿನ ಪುಟ್ಟ ಹಳ್ಳಿ. ಹಲವಾರು ಮಾಂತ್ರಿಕರು, ನಾಗಸಾಧುಗಳು, ಅಘೋರಿಗಳು ಅಲ್ಲಿ ಚಿಕ್ಕ ಪುಟ್ಟ ಗುಡಿಸಲುಗಳಲ್ಲಿ ವಾಸಿಸುತ್ತಿದ್ದರು. ಅಘೋರಿಗಳ ಮತ್ತು ಕಾಪಾಲಿಕರ ಹಲವು ಅಖಾಡಗಳು ಅಲ್ಲಿದ್ದವು. ಜಗದ ಚಿಂತೆ ಮರೆತು ದಿಗಂತ ನೋಡುತ್ತಾ ಭಂಗಿ ಸೇದುತ್ತಿರುವ ಅವರ ಮುರುಟಿ ಹೋದ ವಿಕಾರ ಮುಖಗಳು ಅವನಿಗೆ ಹೊಸತು. ಬಕ್ಷಿಯ ಮನೆ ಹೊರಗೆ ಒಬ್ಬ ಅಘೋರಿ ಕುಳಿತಿದ್ದ. ಇವರಿಬ್ಬರು ಬಂದದ್ದನ್ನು, ಮನೆಯೊಳಗೆ ಹೋದದ್ದನ್ನು ಅವನು ಗಮನಿಸಲೇ ಇಲ್ಲ. ಕುರುಡನಂತೆ ಅವನಷ್ಟಕ್ಕೆ ಇದ್ದು ಬಿಟ್ಟಿದ್ದನು. ಬೆಳಗ್ಗಿನ ನಾಷ್ಟಾಗೆ ಚಪಾತಿ ಮತ್ತು ಸಬ್ಜಿ ಸೇವಿಸಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡ ಮೇಲೆ ಬಕ್ಷಿ ನಾಳೆಯ ಅಮಾವಾಸ್ಯೆ ದಿವಸದ ತಮ್ಮ ಕಾರ್ಯಾಚರಣೆಯ ಬಗ್ಗೆ ಕೂಲಂಕುಷವಾಗಿ ಹೇಳಿದನು. ಸೈತಾನ್ ಗಂಜ್. ನಾಳೆ ರಾತ್ರಿ ಅಲ್ಲಿಗೆ ಪಯಣ. ಬಕ್ಷಿ ನೀಡಿದ ವಿವರಗಳು ಭಯಾನಕವಾಗಿದ್ದವು. ಆದರೆ ಬಕ್ಷಿಗೆ ಗೊತ್ತಿದ್ದದ್ದು ಕೇವಲ 1% ಮಾತ್ರ. ಆದರೂ ಇಡೀ ಈ ತಲೆಮಾರಿನಲ್ಲಿ ಆ ಸ್ಥಳದ ಬಗ್ಗೆ ಜಾಸ್ತಿ ಗೊತ್ತಿದ್ದದ್ದು ಬಕ್ಷಿಗೆ ಮಾತ್ರ. ಒಬ್ಬ ವ್ಯಕ್ತಿಯನ್ನೋ ವಸ್ತುವನ್ನೋ ಸಮಾಧಿ ಮಾಡಬಹುದು, ಮಾಡುತ್ತಾರೆ. ಆದರೆ ಅಲ್ಲಿ ಒಂದು ಸ್ಥಳವನ್ನೇ ಸಮಾಧಿ ಮಾಡಲಾಗಿತ್ತು. ಹೂತು ಹಾಕಿ ಅಲ್ಲ, ಜಗತ್ತಿನ ಸಂಪರ್ಕವನ್ನು ಕತ್ತರಿಸಿ ಹಾಕಿ, ಪೂರ್ಣವಾಗಿ ಅದನ್ನು ಅಜ್ಞಾತವಾಗಿರಿಸಿ, ಸರಿಸುಮಾರು 7 ಶತಮಾನಗಳಿಂದ. ಬಕ್ಷಿಯ ಮುತ್ತಾತನ ತಾತ ಬರೆದಿಟ್ಟ ತಾಳೆಗರಿಯ ಪುಸ್ತಕದಲ್ಲಿ ಅದರ ಬಗ್ಗೆ ಮಾಹಿತಿಗಳು ಇವೆ. ಆದರೆ ಪೂರ್ತಿ ಓದಲು ಸಾಧ್ಯವಿಲ್ಲ. ಭೋಜ್ಪುರಿ ಭಾಷೆಯಲ್ಲಿ ಸಂಸ್ಕೃತ ಮಿಶ್ರವಾಗಿ ಬರೆದದ್ದು. ಅಸ್ಪಷ್ಟ ಮಾಹಿತಿಯಷ್ಟೇ ಬಕ್ಷಿ ಬಳಿ ಇದ್ದದ್ದು. ಅಲ್ಲಿ ಅಗಾಧ ಪ್ರಮಾಣದ ನಿಧಿ ಇದೆ, ರಾಜರ ಕಾಲದ್ದು. ಆದರೆ ಅದು ಶಾಪಗ್ರಸ್ತ ಜಾಗ. ಅದೆಷ್ಟೋ ಮಾಂತ್ರಿಕರು ಅಲ್ಲಿಗೆ ಹೋದವರು ಹಿಂತಿರುಗಿ ಬಂದಿಲ್ಲ. ಬ್ರಿಟಿಷರಿಗೂ ಆ ಸಂಪತ್ತನ್ನು ಲೂಟಿ ಮಾಡಲು ಆಗಲಿಲ್ಲ. ಇಡೀ ಪ್ರಾಂತ್ಯವೇ ಆ ಸ್ಥಳದ ಹೆಸರು ಕೇಳಿದರೆ ನಡುಗಿ ಹೋಗುತ್ತಾರೆ. ಅದರ ಹೆಸರು ಕೇಳುವುದೇ ಅಪಶಕುನವೆಂದುಕೊಳ್ಳುತ್ತಾರೆ. ಅದರ ಮಾತು ಬಂದರೆ ವಿಷಯಾಂತರ ಮಾಡಿಕೊಳ್ಳುತ್ತಾರೆ. ಅಲ್ಲಿ ಹೋಗಿ ಸತ್ತವರ ವಂಶಾವಳಿಯ ಕುಟುಂಬಗಳಿಂದ ಹೆಣ್ಣು ತರಲು ಸಹ ಹೆದರುತ್ತಾರೆ. ಆ ಕುಟುಂಬಗಳು ಅಕ್ಷರಶಃ ನಿರ್ನಾಮವಾಗಿವೆ. ಆ ಸ್ಥಳದ ಜೊತೆ ನಂಟಿದ್ದ ರಾಜಮನೆತನಕ್ಕೆ ಹೇಳಿಕೊಳ್ಳಲು ಒಂದು ವಂಶದ ಕುಡಿಯಿಲ್ಲ. ಅಂಥ ಸ್ಥಳಕ್ಕೆ ಹೋಗಿ ಪ್ರಾಣ ಕಳೆದುಕೊಂಡ ಮಾಂತ್ರಿಕ ವಂಶಕ್ಕೆ ಸೇರಿದವನು ಈ ಜೈಕಿಶನ್ ಬಕ್ಷಿ. ದಕ್ಷಿಣ ಭಾರತದ ಮಂತ್ರವಿದ್ಯೆಯ ಮೇಲಿನ ವಿಶ್ವಾಸದಿಂದ ಈ ಶ್ಯಾಮನ್ನು ಕರೆಸಿಕೊಂಡಿದ್ದ. ಆವೇಶಕರವಾಗಿ ಅವನಿಗೆ ಗೊತ್ತಿದ್ದ ಆ ಸ್ಥಳದ ವಿವರಗಳನ್ನು ಶ್ಯಾಮ್ಗೆ ನೀಡಿದ್ದ ಅವನು. ಆ ಸ್ಥಳದಲ್ಲಿ ಅಗಾಧವಾದ ಸಂಪತ್ತಿದೆ, ಆದರೆ ಅದು ಯಾವ ರೂಪದಲ್ಲಿದೆ ಯಾರಿಗೂ ಗೊತ್ತಿಲ್ಲ. ಇಡೀ ದೇಶದ ಸಂಪತ್ತಿಗೆ ಸರಿಸಮಾನವಾದದ್ದು ಎಂದು ಹೇಳುವವರಿದ್ದಾರೆ. ಅಲ್ಲಿರುವ ಅಪಾಯವಾದರೂ ಏನು ಮತ್ತು ಅದು ಯಾವ ರೂಪದಲ್ಲಿದೆ ಎಂಬುದರ ಬಗ್ಗೆ ಸಹ ಯಾವುದೇ ಸ್ಪಷ್ಟ ಉಲ್ಲೇಖಗಳಿಲ್ಲ. ಬಂಡ ಧೈರ್ಯದ ಶ್ಯಾಮ್ಗೆ ಅದೇಕೋ ಈ ಕಾರ್ಯಾಚರಣೆ ಬಹಳ ಥ್ರಿಲ್ಲಿಂಗ್ ಅಂದೆನ್ನಿಸಿತ್ತು.
ಬಂಡ ಧೈರ್ಯ ಮತ್ತು ಪುಂಡತನವೇ ಅವನ ಬಂಡವಾಳಗಳು. ಇಷ್ಟು ದೂರ ತನ್ನನ್ನು ಕರೆಸಿಕೊಂಡಿರುವ ಬಕ್ಷಿ ಎದುರು ತಾನು ಸ್ವಲ್ಪವೂ ಹೆದರಿದಂತೆ ತೋರಿಸಿಕೊಂಡರೂ ತನ್ನ ಗಂಡಸುತನಕ್ಕೆ ಅವಮಾನ ಎಂದುಕೊಂಡ ಶ್ಯಾಮ್. ಅಕ್ಟೋಬರ್ 12, 2017. ಉಸಿರು ಬಿಗಿಹಿಡಿದು ನಿರೂಪಣೆ ಮಾಡುತ್ತಿದ್ದ ರವಿವರ್ಮ ಒಂದು ಕ್ಷಣಕ್ಕೆ ವಿರಾಮ ತೆಗೆದುಕೊಂಡ. ದೈನಿಕ್ ಕೌಮುದಿ ಹಿಂದಿ ಪತ್ರಿಕೆಯ ರಿಪೋರ್ಟ್ ಪ್ರೊಜೆಕ್ಟರ್ ಸ್ಕ್ರೀನ್ ಮೇಲೆ ಕಾಣುತ್ತಿತ್ತು. ಅಲ್ಲಿದ್ದ ಎಲ್ಲ 7 ಜನರು ಕತೆಯಲ್ಲಿ ಪೂರ್ಣವಾಗಿ ತಲ್ಲೀನರಾಗಿದ್ದರು. ಮುಂದೆ ಏನಾಗುತ್ತೆ ಸರ್? ವಿಲ್ಸನ್ ಕೇಳಿದ. ಆ ರೆಸಾರ್ಟ್ನ ಕಾನ್ಫರೆನ್ಸ್ ಹಾಲ್ನಲ್ಲಿ ಕುಳಿತಿದ್ದ ಪ್ರತಿಯೊಬ್ಬರೂ ಒಂದೊಂದು ಕ್ಷೇತ್ರದಲ್ಲಿ ವಿಶಿಷ್ಟ ಪರಿಣಿತಿ ಹೊಂದಿದ್ದವರು. ಅವರೆಲ್ಲರೂ ಹೀಗೆ ಸಭೆ ಸೇರಿರುವ ಕಾರಣ ಅಲ್ಲಿರುವ 8 ವ್ಯಕ್ತಿಗಳಿಗೆ ಬಿಟ್ಟರೆ 9ನೆಯವರಿಗೆ ಗೊತ್ತಿಲ್ಲ. ಶ್ಯಾಮ್ ಮತ್ತು ಬಕ್ಷಿಗೆ 34 ವರ್ಷಗಳ ಹಿಂದೆ ಗೊತ್ತಿಲ್ಲದ ಎಷ್ಟೋ ವಿಚಾರಗಳನ್ನು ರವಿವರ್ಮ ಈಗ ಅಲ್ಲಿದ್ದವರಿಗೆ ಹೇಳುವವನಿದ್ದ. ಅದೆಲ್ಲ ಗೊತ್ತಿದ್ದರೆ ಬಕ್ಷಿ ಮತ್ತು ಶ್ಯಾಮ್ ಅಲ್ಲಿ ಹೋಗುತ್ತಿದ್ದರಾ? ಗೊತ್ತಿಲ್ಲ. ಸರ್, ಕತೆ ಮುಂದುವರಿಸಿ ಪ್ಲೀಸ್, ಕ್ಯೂರಿಯಾಸಿಟಿ ತಡೆಯೋಕೆ ಆಗ್ತಿಲ್ಲ, ತ್ರಿಶಾಲಿ ಗುಪ್ತಾ ಉದ್ವೇಗದಿಂದ ನುಡಿದಳು. ಎಷ್ಟೋ ಸಿನಿಮಾ ಕತೆಗಳನ್ನು ಕೇಳಿಸಿಕೊಂಡಿದ್ದ ನಟಿ ಆಕೆ. ಆದರೆ ಈಗ ಅವಳು ಕೇಳುತ್ತಿರುವುದು ಸಿನಿಮಾ ಕತೆ ಅಲ್ಲ. ಆದರೆ ಅವಳೂ ಸಹ ಅದರಲ್ಲಿ ಪಾತ್ರ ಮಾಡುವುದಂತೂ ಸ್ಪಷ್ಟವಾಗಿತ್ತು. ಕತೆ ಮುಂದುವರಿಯುತ್ತದೆ.